ಕರ್ನಾಟಕ ರಾಜ್ಯ ಒಕ್ಕಲಿಗರ ವಿಕಾಸ ವೇದಿಕೆ ವತಿಯಿಂದ ಕಾರ್ಮಿಕರ ದಿನಾಚರಣೆ ಹಾಗೂ ಉಚಿತ ಆರೋಗ್ಯ ತಪಾಸಣೆ ಮತ್ತು ಔಷಧಿ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ನಾವು ಈ ದಿನ ಏನು ಕಾರ್ಪೊರೇಷನ್ನ ನಲ್ಮ್ ಯೋಜನೆ ಅಡಿಯಲ್ಲಿ ನಡೆಯುತ್ತಿರುವಂಥ ನಗರ ವಸತಿ ರಹಿತರ ಕೇಂದ್ರದಲ್ಲಿ ಇದ್ದೀವಿ, ಪುರುಷರ ಕೇಂದ್ರದಲ್ಲಿ ಇದ್ದೀವಿ. ಇವತ್ತು ಏನು ಕಾರ್ಮಿಕರ ದಿನಾಚರಣೆ, ಇಲ್ಲಿರೋರೆಲ್ಲ ಕಾರ್ಮಿಕರಾಗಿರೋದ್ರಿಂದ ನಾವು ಇಲ್ಲಿ ಕಾರ್ಮಿಕರ ದಿನಾಚರಣೆ ಮಾಡ್ತಾ ಇದ್ದೀವಿ. ಮತ್ತು ನಯನ್ ಕುಮಾರ್ ಆಸ್ಪತ್ರೆಯವ್ರ ಕಡೆಯಿಂದ ನಾವು ಉಚಿತ ಆರೋಗ್ಯ ತಪಾಸಣೆಯನ್ನು ಕೂಡ ಮಾಡ್ತಾ ಇದ್ದೀವಿ. ಆಮೇಲೆ ಇಲ್ಲಿ ಇರೋವಂಥ ಅವರಿಗೆ ಬೇಕಾಗಿರೋವಂಥ ವಸ್ತುಗಳು, ಸಲಕರಣೆಗಳು, ಸಾಮಾನುಗಳು, ಕುಕ್ಕರು ಮತ್ತು ದಿನಬಳಕೆ ವಸ್ತುಗಳನ್ನೆಲ್ಲ ಕೊಡೋವಂಥದ್ದು ಇವತ್ತು ನಮ್ಮ ಡಾಕ್ಟ್ರ್ ಸುಶ್ರುತ್ ಗೌಡ ಅವ್ರ ಕಡೆಯಿಂದ ಮಾಡಿದರು. ಮತ್ತು ಇನ್ನುಳಿದಿದ್ದೆಲ್ಲ ನಮ್ಮ ಸಂಸ್ಥೆ ಕಡೆಯಿಂದ ರವಿ ರಾಜಕೀಯ ಅವರು ಮತ್ತು ರಾಮು ಸರ್ ಅವರು, ಮಂಜೇಗೌಡರು ಎಲ್ಲರೂ ಸೇರಿ ನಾವು ಅವರಿಗೆ ದಿನಬಳಕೆ ವಸ್ತುಗಳನ್ನೆಲ್ಲ ಕೊಡೋವಂಥದ್ದು ವ್ಯವಸ್ಥೆ ಮಾಡಿದ್ವಿ.
ಕರ್ನಾಟಕ ರಾಜ್ಯದ ಒಕ್ಕಲಿಗ ವಿಕಾಸ ವೇದಿಕೆ ಈ ದಿನ ಏನು ನಮ್ಮ ಪುರುಷ ನಿರಾಶ್ರಿತರಿಗೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಒಂದು ಆರೋಗ್ಯ ಶಿಬಿರವನ್ನು ಕೂಡ ಏರ್ಪಡಿಸಿ ಅವರಿಗೆ ಅವರ ಜೊತೆಯಲ್ಲಿ ನಾವಿದ್ದೀವಿ ಅಂತ ಇವತ್ತು ವಿಶ್ವ ಕಾರ್ಮಿಕ ದಿನಾಚರಣೆ ಎಂದು ಒಂದು ಅವರಿಗೆ ಹೇಳ್ತಾ ಇರೋದು ಭಾಳ ಸಂತೋಷದ ಸಂಗತಿ. ಇವತ್ತು ಏನು ಕಾರ್ಮಿಕರು ಹಿಂದೆ ಅವ್ರ ಕೈಯಲ್ಲಿ ಶಕ್ತಿ ಇರೋ ಸಮಯದಲ್ಲಿ ಅವರು ಅವರ ಅವರ ದುಡಿಮೆಯನ್ನು ಅವರು ನೋಡ್ಕೋತಾ ಇದ್ರು. ಬಟ್ ಯಾವಾಗ ಅವ್ರಿಗೆ ವಯಸ್ಸಾಗಿ ಅವ್ರಿಗೆ ದುಡಿಲಿಕ್ಕೆ ಸಾಧ್ಯವಿಲ್ಲ ಅನ್ನೋ ಸಮಯದಲ್ಲಿ ಮತ್ತು ಅವ್ರಿಗೆ ಏನು ಕುಟುಂಬದಿಂದಲೂ ಕೂಡ ಯಾವುದೇ ಒಂದು ಸಪೋರ್ಟ್ ಇಲ್ಲ ಅಂತ ಸಮಯದಲ್ಲಿ ಈ ಒಂದು ಕಾರ್ಮಿಕರ ದಿನಾಚರಣೆದಂದು ಆ ಕಾರ್ಮಿಕರಿಗೆ ಈ ಒಂದು ಕಾರ್ಯಕ್ರಮ ಮಾಡ್ತಿರೋದು ಬಹಳ ಒಂದು ಒಂದು ಮೆಚ್ಚುಗೆ ವ್ಯಕ್ತಪಡಿಸುವಂಥ ವಿಷಯ.
ಕಾರ್ಯಕ್ರಮದಲ್ಲಿ ಶ್ರೀ ಎಚ್.ಕೆ. ರಾಮು, ಗೌರವಾಧ್ಯಕ್ಷರು, ಕರಾವೋವಿ ವೇದಿಕೆ, ಶ್ರೀಮತಿ ಎಚ್.ಎಲ್. ಯಮುನಾ, ರಾಜ್ಯಾಧ್ಯಕ್ಷರು ಹಾಗೂ ಸದಸ್ಯರುಗಳು, ಡಾಕ್ಟರ್ ಮಧು ಎನ್ಎನ್, ಕೆಎಎಸ್ ಹಿರಿಯ ಶ್ರೇಣಿ ಆಯುಕ್ತರು, ಮಹಾನಗರ ಪಾಲಿಕೆ ಮೈಸೂರು, ಶ್ರೀಮತಿ ಕುಸುಮಾ ಕುಮಾರಿ, ಹೆಚ್ಚುವರಿ ಆಯುಕ್ತರು, ಮಹಾನಗರ ಪಾಲಿಕೆ ಮೈಸೂರು, ಶ್ರೀ ಕೆಬಿ ಕುಮಾರ್, ವ್ಯವಸ್ಥಾಪಕ ನಿರ್ದೇಶಕರು, ನಯನಕುಮಾರ್ ಆಸ್ಪತ್ರೆ, ಡಾಕ್ಟರ್ ಎಂಬಿ ಮಂಜೇಗೌಡ, ನಿರ್ದೇಶಕರು, ರಾಜ್ಯ ಒಕ್ಕಲಿಗರ ಸಂಘ, ಶ್ರೀ ರವಿ, ರಾಜಕೀಯ ನಿರ್ದೇಶಕರು, ಮೈಸೂರು ಕೋಆಪರೇಟಿವ್ ಬ್ಯಾಂಕ್ ಇನ್ನಿತರರು ಉಪಸ್ಥಿತರಿದ್ದರು.